ವಿಕಸಿತ ಭಾರತದ ಕಾರ್ಯಕ್ರಮ ಇಲ್ಲಿ ನಡೀತು ಗೆಳೆಯರ ಬಳಗದಲ್ಲಿ. ಉದ್ದೇಶ ಏನಂತಂದ್ರೆ, ಕೇಂದ್ರ ಸರ್ಕಾರದ ನರೇಂದ್ರ ಮೋದಿ ಅವರ ನೇತೃತ್ವದ ಸರ್ಕಾರದಲ್ಲಿ ಸಾಮಾನ್ಯ ಜನರಿಗೆ, ಮಧ್ಯಮ ವರ್ಗಕ್ಕೆ, ಉದ್ಯಮಿಗಳಿಗೆ ಎಲ್ಲರಿಗೂ ಸಹ ಏನೇನು ಕಾರ್ಯಕ್ರಮಗಳಿದೆ ಅಂತ ತಿಳಿಸ್ತಕ್ಕಂಥ ಉದ್ದೇಶ. ಈ ಕಾರ್ಯಕ್ರಮದ ಮುಖೇನ ಜನಗಳಿಗೆ ಇವತ್ತು ಏನದು ಮಹಿಳೆಯರಿಗಿರ್ಬೋದು, ವಿದ್ಯಾರ್ಥಿಗಳಿಗಿರ್ಬೋದು ಅಥವಾ ಕುಶಲಕರ್ಮಿಗಳಿಗಿರ್ಬೋದು, ವಿಶ್ವಕರ್ಮ ಯೋಜನೆಯಲ್ಲಿ ಹೇಗೆ ಸಾಲ ತೆಗೆದುಕೊಳ್ಬೇಕು, ಮುದ್ರಾ ಯೋಜನೆಯಲ್ಲಿ ಹೇಗೆ ಸಾಲ ತೆಗೆದುಕೊಳ್ಬೇಕು ಹಾಗೂ ಸ್ಕಿಲ್ ಕೌಶಲ್ಯ ಭಾರತದ ಕಾರ್ಯಕ್ರಮದ ಮುಖೇನ ಈ ಕಾರ್ಯಕ್ರಮಗಳನ್ನ ಇವತ್ತು ಪಡಿಬೇಕು ಮತ್ತು ದೇಶದಲ್ಲಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳ ಬದಲಾವಣೆ, ಎಲ್ಲ ಕ್ರಾಂತಿಕಾರಿ ಕಾರ್ಯಕ್ರಮಗಳನ್ನ ಬಿತ್ತರಿಸ್ತಕ್ಕಂಥದ್ದೇ ಭಾರತ ವಿಕಾಸ ಯಾತ್ರೆ, ಭಾರತ ವಿಕಾಸದ ಈ ಕಾರ್ಯಕ್ರಮ.
ಹಿಂದುಳಿದ ವರ್ಗಕ್ಕೆ ಯಾವ ರೀತಿ ಇದೆ ಕೇಂದ್ರ ಸರ್ಕಾರ ನೆರವು ಕೊಡ್ತಾ ಇದೆ?
ಈಗ ಕಸುಬು ಆಧಾರಿತ ವಿಶ್ವಕರ್ಮ ಯೋಜನೆ ಮತ್ತು ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆ ಮುಖೇನ ಕಸುಬುಗಳಲ್ಲಿ ಅದು ನೇಕಾರ ಇರ್ಬೋದು, ದರ್ಜಿಗಳಿರ್ಬೋದು, ಮೀನಿಡಿಯವರು ಇರ್ಬೋದು, ಸವಿತಾ ಸಮಾಜ ಇರ್ಬೋದು ಅಥವಾ ವಾಷರ್ಮ್ಯಾನ್ ಇರ್ಬೋದು ಅಥವಾ ನಾವಿವತ್ತು ಏನಿವತ್ತು ಮಡಿವಾಳ ಸಮುದಾಯಗಳಿರ್ಬೋದು ಅಥವಾ ಕಲ್ಲೊಡಿತಕ್ಕಂಥ ಕೆಲಸ ಮಾಡ್ತಕ್ಕಂಥವ್ರು ಇರ್ಬೋದು ಅಥವಾ ಎಲ್ಲರಿಗೂ ಸಹ ಇರ್ತಕ್ಕಂಥ ವಿಶ್ವಕರ್ಮ ಯೋಜನೆ ಮುಖೇನ ಅವರಿಗೆ ತರಬೇತಿ ಕೊಡ್ತಕ್ಕಂಥದ್ದು, ಸರ್ಟಿಫಿಕೇಟ್ ಕೊಡ್ತಕ್ಕಂಥದ್ದು, ಆ ಸ್ಟೈಫಂಡ್ ಕೊಡ್ತಕ್ಕಂಥದ್ದು 500 ರೂಪಾಯಿ ಪರ್ ಡೇ ಟ್ರೈನಿಂಗ್ ಸಂದರ್ಭದಲ್ಲಿ ಮತ್ತು ಕಿಟ್ ಪರ್ಚೇಸ್ ಮಾಡ್ಲಿಕ್ಕೆ 15,000 ರೂಪಾಯಿ ಮತ್ತು ಯಾವುದೇ ಗ್ಯಾರಂಟಿ ಸರ್ಕಾರವೇ ನಿಂತ್ಕೊಂಡು ಸಾಲ ಪಡೆದು ಡಿಫಾಲ್ಟರ್ ಆಗದೇ ಇರ್ತಕ್ಕಂಥವ್ರಿಗೆ ಇವತ್ತು ಕೇವಲ ಆಧಾರ್ ಕಾರ್ಡು ಮತ್ತು ಬ್ಯಾಂಕ್ ಪಾಸ್ಬುಕ್ಕು ಮತ್ತು ಜೊತೆಗೆ ರೇಷನ್ ಕಾರ್ಡು ಇದನ್ನು ಪರಿಶೀಲಿಸಿ ಅವರಿಗೆ 1 ಲಕ್ಷ ರೂಪಾಯಿ ಲೋನ್ ಕೊಡ್ತಕ್ಕಂಥದ್ದು. ಎಷ್ಟು ಇಂಟ್ರೆಸ್ಟು, ಚಕ್ರಬಡ್ಡಿ, ಮೀಟರ್ ಬಡ್ಡಿ ಯಾವುದರಿಂದ ವಿಮುಕ್ತಿಗೊಳಿಸ್ತಕ್ಕಂಥ ಕೇವಲ 5%. ಇವತ್ತು ಮಾರ್ಕೆಟ್ನಲ್ಲಿ 12% ಇದೆ. 5% ಇಂಟ್ರೆಸ್ಟ್ ಉಳಿದಂಥದ್ದನ್ನು ಸಬ್ಸಿಡಿ ರೀತಿಯಲ್ಲಿ ಇವತ್ತು ಕೇಂದ್ರ ಸರ್ಕಾರವೇ ಭರಿಸ್ತದೆ. ಈ ಯೋಜನೆಯನ್ನು ಉಪಯೋಗಿಸ್ಕೊಂಡು ಸಣ್ಣ ಸಣ್ಣ ಉದ್ಯಮಿಗಳು ಆರಂಭ ಮಾಡ್ಬೋದು. ಇದನ್ನು ಸರಿಯಾಗಿ ಪ್ರಾಮಾಣಿಕವಾಗಿ ವಾಪಸ್ ಕಟ್ಟಿದ್ರೆ ಅಪ್ ಟು 10 ಲ್ಯಾಕ್ಸ್ ಈ ಲೋನ್ನ ಎಕ್ಸ್ಟೆಂಡ್ ಆಗ್ತದೆ, ಮುದ್ರಾ ಯೋಜನೆವರೆಗೂ ಎಸ್ಕಲೇಟ್ ಆಗ್ತದೆ ಅಂತಕ್ಕಂಥ ಹೇಳಿಕ್ ಬಯಸ್ತೇನೆ.